Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹಾಗೆ ಓಂ ಶಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಕೊಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಕುಂಭರಾಶಿ ಬಗ್ಗೆ. ಅಂದರೆ ಈಗ ನೀವು ನೀವೆಲ್ಲ ರಕ್ಷಾಬಂಧನವನ್ನು ಆಚರಿಸಿದ್ದೀರಾ. ಅಂದರೆ ಶ್ರಾ ಈ ದಿನ ಈ ರಾಖಿ ಹುಣ್ಣಿಮೆ, ಶ್ರಾವಣ ಹುಣ್ಣಿಮೆಯ ನಂತರ ಕೆಲವೊಂದು ದ್ವಾದಶ ರಾಶಿಗಳಿಗೆ ಈ ಮಾಸದಲ್ಲಿ ಯಾವ ರೀತಿ ಅನುಕೂಲ ಫಲಗಳು ಇರುತ್ತೆ ಅಂತ ಹೇಳ್ತಾ, ಮುಖ್ಯವಾಗಿ ಈ ದಿನವು ರಾಶ್ಯಾಧಿಪತಿ ಶನಿ ಪರಮಾತ್ಮ ಆಗಿರುವಂತಹ ಕುಂಭರಾಶಿ ಜಾತಕದವರಿಗೆ ಈ ಬರುವಂತಹ ದಿನಗಳು ಯಾವ ರೀತಿ ಅನುಕೂಲ ಫಲಗಳನ್ನು ನೀಡ್ತಾ ಇದೆಯಾ, ಅಥವಾ ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕು, ಯಾವ ಪರಿಹಾರಗಳನ್ನು ಮಾಡಿದರೆ ಈ ಬರುವಂತಹ ದಿನಗಳು ಅದ್ಭುತವಾಗಿರುತ್ತೆ ಈ ಕುಂಭರಾಶಿಯವರಿಗೆ ಅಂತ ಹೇಳುತ್ತಾ, ಮುಖ್ಯವಾಗಿ ಕುಂಭರಾಶಿ ಈ ಸಂದರ್ಭದಲ್ಲಿ ಈ ರಾಶಿಯವರಿಗೆ ಗುರುಗ್ರಹದ ಆಶೀರ್ವಾದ ಅದ್ಭುತವಾಗಿದೆ ಅಂತ ಹೇಳಬಹುದು. ಗುರುಗ್ರಹ ನೋಡ್ತಾ ಇರುವಂತಹ ಅವರ ವೀಕ್ಷಣೆ ಶುಭ ದೃಷ್ಟಿ ಅನ್ನೋದು ರಾಶಿಯಲ್ಲಿ ಇರುವಂಥವರಿಗೆ ಈ ಗುರುಬಲ, ಈ ಗುರುದೃಷ್ಟಿ ಯಾವ ರಾಶಿಯ ಮೇಲೆ ಇರುತ್ತೋ ಅವರಿಗೆ ಎಂತಹ ಸಮಸ್ಯೆಗಳು, ಕಷ್ಟಗಳು, ನಷ್ಟಗಳು, ದುಃಖಗಳು ಬಂದ್ರೂ ಅದಕ್ಕೆ ಅಂದರೆ ಅದನ್ನು ಎದುರಿಸಿ ನಿಂತಿ ನಿಂತಿ ಅದಕ್ಕೆ ಒಳ್ಳೆಯ ಪರಿಹಾರವನ್ನು ಮತ್ತು ಅಂತಹ ಸಮಸ್ಯೆಗಳಿಂದ ಮುಕ್ತಿಯನ್ನು ಪಡೆಯುವುದಕ್ಕೆ ಅದ್ಭುತವಾಗಿರುವಂತಹ ಯೋಗ ಇರುತ್ತೆ. ಅದೇ ರೀತಿ ಸಿಚುವೇಶನ್ ಈಗ ಕುಂಭರಾಶಿಯ ಮೇಲೆ ದೇವಗುರು ಬೃಹಸ್ಪತಿಯು ಗುರು ಮಹಾಶಯನ ದೃಷ್ಟಿ ಇರುವುದರಿಂದ ಇಂತಹ ಸಮಸ್ಯೆಗಳನ್ನು ಸಮಸ್ಯೆಗಳನ್ನು ಎದುರಿಸಿ ಆ ಭಗವಂತ ಪರಮೇಶ್ವರನ ಶ್ರೀಮನ್ ನಾರಾಯಣ ಆಶೀರ್ವಾದದಿಂದ ಎಲ್ಲರೂ ಕೂಡ ಶುಭವಾಗಲಿ ಅಂತ ಹೇಳ್ತಾ, ಈಗ ಬಂದಿರುವಂತಹ ಬದಲಾವಣೆ ಏನಪ್ಪಾ, ಈ ರಾಶಿಯಲ್ಲಿ ಪ್ರಧಾನವಾಗಿ ಕಾಣಿಸ್ತಾ ಇರುವಂತಹ ಬದಲಾವಣೆಗಳನ್ನು ಏನು ಅಂದರೆ, ಈ ಧನಸ್ಥಾನ, ಎರಡನೆಯ ಮನೆ ಕುಟುಂಬ ಸ್ಥಾನದಲ್ಲಿ ಶನಿ ಪರಮಾತ್ಮರ ಸಂಚಾರ. ಈಗ ಅವರು ವಕ್ರ ವಕ್ರಗಮನದಲ್ಲಿದ್ದಾರೆ. ಅಂದರೆ ಮೊದಲನೇ ಭಾವದ ಫಲಗಳನ್ನು, ಲಗ್ನ ಭಾವದ ಫಲಗಳನ್ನು ನೀಡ್ತಾ ಇದ್ದಾರೆ ಕುಂಭರಾಶಿಯವರಿಗೆ. ಆದ್ದರಿಂದ ಏನಾಗುತ್ತೆ ಅಂದರೆ, ಮುಖ್ಯವಾಗಿ ಕೌಟುಂಬಿಕ ಅವಶ್ಯಕತೆಗಳಿಗೋಸ್ಕರ ಕೆಲವೊಂದು ಖರ್ಚುಗಳು ಮಾಡುವಂಥ ಹೊಸ ಖರ್ಚುಗಳು ಉದ್ಭವವಾಗುವಂತಹ ಸಮಯ. ಈ ಖರ್ಚುಗಳಿಗೋಸ್ಕರ ಹಣಕಾಸಿನ ತೊಂದರೆಗಳನ್ನು ಎದುರಿಸುವಂತಹ ಸಂದರ್ಭಗಳು ಬರಬಹುದು. ಆದ್ದರಿಂದ ಈ ರೀತಿ ಕೆಲವೊಂದು ಹಣಕಾಸಿನ ವಿಷಯಗಳಲ್ಲಿ ಏರುಪೇರುಗಳನ್ನು ಅನ್ನೋದು ನಾವು ಗಮನಿಸಬಹುದು. ಈ ಸಂದರ್ಭದಲ್ಲಿ ಅದರ ಜೊತೆಗೆ ಕುಟುಂಬ ಜವಾಬ್ದಾರಿಗಾಗಿ ಕುಟುಂಬ ಜವಾಬ್ದಾರಿಗಳನ್ನು ಅಂದರೆ ಹೊರೋದರಲ್ಲಿ ಆಗಿರಬಹುದು, ಕುಟುಂಬ ಜವಾಬ್ದಾರಿಗಳನ್ನು ನಿಭಾಯಿಸುವುದರಲ್ಲಿ ಆಗಿರಬಹುದು, ಕುಟುಂಬ ಜವಾ ಜವಾಬ್ದಾರಿಗಳಿಗೋಸ್ಕರ ಕೆಲವೊಂದು ತ್ಯಾಗಗಳನ್ನು ಮಾಡಿ ಇವರ ಜೀವನದಲ್ಲಿ ಸ್ಥಿರತ್ವವನ್ನು ಕಾಣುವುದಕ್ಕೆ ತುಂಬ ಟೈಮ್ ತಗೊಳ್ಳುತ್ತೆ. ಇವರ ವಿವಾಹದಲ್ಲಿ ಆಗಿರಬಹುದು, ಜೀವನದಲ್ಲಿ ಸ್ಥಿರತ್ವವಾಗಿರಬಹುದು, ತುಂಬ ವಿಳಂಬವಾಗ್ತಾ ಇರುತ್ತೆ. ಅಂತಹ ವ್ಯಕ್ತಿಗಳಿಗೆ, ಅಂತಹ ರಾಶಿಯ ಜಾತಕದವರಿಗೆ ಈ ಸಂದರ್ಭದಲ್ಲಿ ಕೆಲವೊಂದು ಕುಟುಂಬ ಅಂದರೆ ಹಣಕಾಸಿನ ವಿಚಾರಗಳಲ್ಲಿ ಕೆಲವೊಂದು ಕಮಿಟ್ಮೆಂಟ್ಗಳಂತ ಸೋದರಿಯರ ವಿವಾಹ ಆಗಿರಬಹುದು, ಕೆಲವೊಂದು ಮನೆ ನಿರ್ಮಾಣ ಆಗಿರಬಹುದು, ಇಂತಹ ವಿಷಯಗಳನ್ನೆಲ್ಲ ತಲೆ ಮೇಲೆ ಹಾಕ್ಕೊಂಡು ನಿಭಾಯಿಸುವುದರಲ್ಲಿ ಅವರೇ ಅಥವಾ ತಾಯಿ ಪೋಷಕರ ಆರೋಗ್ಯ ವಿಷಯದಲ್ಲಿ ಆಗಿರಬಹುದು. ಕೆಲವೊಂದು ಜವಾಬ್ದಾರಿಗಳು ಅಂದರೆ ಕುಟುಂಬದಿಂದ ಹಣಕಾಸಿನ ವಿಷಯಗಳಲ್ಲಿ ಒತ್ತಡವನ್ನು ಕಾಣಬಹುದು. ಅದಕ್ಕೆ ಕಟ್ಟಬೇಕು, ಇದಕ್ಕೆ ಪೇ ಮಾಡಬೇಕು ಅಂತ ಹೇಳಿಬಿಟ್ಟು ಸ್ವಲ್ಪ ಇವರ ಮೇಲೆ ಒತ್ತಡ ಅನ್ನೋದು ಜಾಸ್ತಿ ಇರುತ್ತೆ. ಸೊ ಆದ್ದರಿಂದ ಈ ಹಣಕಾಸಿನ ಒತ್ತಡ ಒಂದು ರೀತಿ ಕುಟುಂಬದಿಂದ ಹಣಕಾಸಿಗೋಸ್ಕರ ಒತ್ತಡ ಅನ್ನೋದು ಕೆಲವೊಂದು ಸಂದರ್ಭಗಳಲ್ಲಿ ಆತಂಕಕ್ಕೆ ಗುರಿ ಮಾಡುತ್ತೆ. ಕುಂಭರಾಶಿಯವರಿಗೆ ದಶಮಾಧಿಪತಿ ವೃತ್ತಿ ಸ್ಥಾನಕ್ಕೆ ಕರ್ಮಸ್ಥಾನಕ್ಕೆ ಅಧಿಪತಿಯಾಗಿರುವಂತಹ ಮಂಗಳರು ಕುಜ ಮಹಾಶಯ ಅಷ್ಟಮ ಭಾವದಲ್ಲಿರುವುದರಿಂದ ಕುಜ ಆಶ್ರಮದಲ್ಲಿ ಇದ್ದರೆ ಏನಾಗುತ್ತೆ, ಕುಜ ಅಂದ್ರೇ ಒಂದು ಘರ್ಷಣೆಗೆ, ಒಂದು ಹೋರಾಟಕ್ಕೆ, ಒಂದು ಮನೆಯಲ್ಲಿ ಒಂದು ವಾದ ವಿವಾದಕ್ಕೆ ಕಾರಣವಾಗ್ತಾ ಇರುವಂತಹ ಕಾರಣದಿಂದ ಅದೇ ರೀತಿ ಇವರ ಕುಟುಂಬ ಸ್ಥಾನವನ್ನು ವೀಕ್ಷಿಸುವುದರಿಂದ, ಧನಸ್ಥಾನವನ್ನು ವೀಕ್ಷಣೆ ಮಾಡ್ತಾ ಇರುವುದರಿಂದ ಈಗ ಈ ಹಣಕಾಸಿನ ವಿಷಯಗಳಲ್ಲಿ ಆಗಿರಬಹುದು, ಕೆಲವೊಂದು ಈ ಆಸ್ತಿ ಹಂಚಿಕೆ ವಿಷಯಗಳಲ್ಲಿ ಆಗಿರಬಹುದು, ಸ್ವಲ್ಪ ಮನಸ್ಪರ್ಧೆಗಳು, ಕುಟುಂಬ ಸದಸ್ಯರ ನಡುವೆ ವಾದ ವಿವಾದಗಳು, ಮನಸ್ಪರ್ಧೆಗಳು ಉಂಟಾಗುವಂತಹ ಸಾಧ್ಯತೆ ಇರುತ್ತೆ. ಈ ಸಂದರ್ಭದಲ್ಲಿ ಇವರ ತಾಳ್ಮೆಯನ್ನು ಪರೀಕ್ಷಿಸುವ ರೀತಿಯಲ್ಲಿ ಈ ರೀತಿ ಕೆಲವೊಂದು ಸಂದರ್ಭಗಳು ಬರುತ್ತೆ. ಇನ್ನು ಕೆಲವೊಂದು ವ್ಯಕ್ತಿಗಳು ಇವರ ಸಂಬಂಧದಲ್ಲಿ ಇನ್ವಾಲ್ವ್ ಮಾಡೋದ್ರಿಂದ ಈ ಕುಟುಂಬ ಈ ಕುಂಭ ರಾಶಿಯವರನ್ನು ಎಷ್ಟು ಚೆನ್ನಾಗಿ ಸ್ಕ್ರಿಪ್ಟ್ ಮಾಡೋಕ್ಕೆ ಕುಟುಂಬ ಯೂಸ್ ಮಾಡಿಕೊಳ್ಳುತ್ತೆ ಅಂದರೆ ಅದೇ ರೀತಿಯಲ್ಲಿ ಆಗುತ್ತೆ. ಏನಾದರೂ ಸ್ವಲ್ಪ ಭಿನ್ನಾಭಿಪ್ರಾಯ ಬಂದರೆ ಇವರನ್ನು ಅಷ್ಟು ನೆಗ್ಲೆಕ್ಟ್ ಮಾಡ್ತಾ ಇರ್ತಾರೆ. ಇದನ್ನು ಇವರು ಸಹಿಸಿಕೊಳ್ಳೋಕೆ ಆಗ್ತಾ ಇರಲ್ಲ. ಸೊ ಈ ಸಂದರ್ಭದಲ್ಲಿ ಕುಜ ಅಷ್ಟಮ ಭಾವದಲ್ಲಿ ಇರೋದ್ರಿಂದ ಕುಟುಂಬದಲ್ಲಿ ನಡೀತಾ ಇರುವಂತಹ ಅಂತರ ಅಂತರಂಗಿಕ ವಿಷಯಗಳಾಗಿರಬಹುದು, ಕುಟುಂಬದಲ್ಲಿರುವಂತಹ ಸಮಸ್ಯೆಗಳಾಗಿರಬಹುದು, ಯಾರೋ ಮೂರನೇ ವ್ಯಕ್ತಿ ಆಗಮನ ಅಥವಾ ಅವರ ಇನ್ವಾಲ್ವ್ಮೆಂಟಿಂದ ಮನೆಯಲ್ಲಿರುವಂಥ ವಿಷಯಗಳೆಲ್ಲ ರೋಡ್ ಮೇಲೆ ಬಂದು ಎಲ್ಲರ ಬಾಯಲ್ಲಿ ಅವರ ಮನೆಯಲ್ಲಿ ಹಿಂಗಾಯ್ತಂತೆ, ಅವರ ಮನೆಯಲ್ಲಿ ಈ ರೀತಿ ಆಯ್ತಂತೆ ಅಂತ ಹೇಳಿಬಿಟ್ಟು ನಾಲ್ಕು ಜನರಲ್ಲಿ ಮಾತಾಡಿಕೊಳ್ಳೋಕೆ ಅವಕಾಶವಿರುತ್ತೆ. ಆದ್ದರಿಂದ ಸಾಕ ಸಾಕು ಆದಷ್ಟು ನಿಮ್ಮ ಕುಟುಂಬ ಸಮಸ್ಯೆಗಳನ್ನು ನಾಲ್ಕು ಗೋಡೆಗಳ ಮಧ್ಯೆ ನೀವು ಪರಿಷ್ಕಾರ ಮಾಡುವುದಕ್ಕೆ ಪ್ರಯತ್ನ ಮಾಡಿ ಈ ಸಂದರ್ಭದಲ್ಲಿ ಅಂತ ಹೇಳ್ಬೋದು. ಇನ್ನು ವೃತ್ತಿ ಉದ್ಯೋಗದಲ್ಲಿ ಕೂಡ ಕೆಲವೊಂದು ಸಮಸ್ಯೆಗಳು, ಆತಂಕಗಳು ಇದ್ರೂ ಕೂಡ ಕೆಲವೊಂದು ಬದಲಾವಣೆಗಳು ಅನ್ನೋದು ಉದ್ಯೋಗದಲ್ಲಿ ಅಂದರೆ ಒಂದೇ ರೀತಿ ರೊಟೀನ್ ಆಗಿ ಕೆಲಸ ಮಾಡೋದಕ್ಕಿಂತ ಕೆಲವೊಂದು ಬದಲಾವಣೆಗಳು ಅನ್ನೋದು ಉಂಟು ಮಾಡುತ್ತೆ. ಯಾವ ರೀತಿ ಬದಲಾವಣೆಗಳು ಒಂದು ಸ್ಥಳದಿಂದ ಮತ್ತೊಂದು ಬ್ರಾಂಚ್ಗೆ ಅಥವಾ ಒಂದು ಪ್ರಾಜೆಕ್ಟಿಂದ ಮತ್ತೊಂದು ಪ್ರಾಜೆಕ್ಟ್ಗೆ ಇವರ ವರ್ಗಾವಣೆ ಮಾಡುವುದು ಸ್ವಲ್ಪ ವೃತ್ತಿ ಜೀವನದಲ್ಲಿ ಬರುವಂಥ ಆದಾಯಕ್ಕಿಂತ ಸ್ವಲ್ಪ ಆದಾಯ ಕಮ್ಮಿ, ಆದಾಯಕ್ಕಿಂತ ಸ್ವಲ್ಪ ಕಮ್ಮಿ ಆಗೋದು. ಇನ್ನು ವ್ಯಾಪಾರಸ್ಥರಿಗೆ ಅಂದರೆ ಕೆಲವೊಂದು ಸಂದರ್ಭದಲ್ಲಿ ಯಾವ ರೀತಿ ಇರುತ್ತೆ ಅಂದರೆ ಅಟ್ಲೀಸ್ಟ್ ಅವರು ಆಗಿರುವಂಥ ಹೂಡಿಕೆಗೆ ತಕ್ಕಂತೆ ಹೂಡಿಕೆ ಇನ್ವೆಸ್ಟ್ ಮಾಡಿರುವ ಅಮೌಂಟ್ ಬಂದರೆ ಸಾಕು ಅಂತ ಯೋಚನೆ ಮಾಡುವಂಥ ಸಂದರ್ಭಗಳು ಬರಬಹುದು. ಈ ವಿಷಯಗಳಿಂದ ಏನಾಗುತ್ತೆ, ಕುಟುಂಬದವರು ಕುಟುಂಬಸ್ಥರು ನಾವು ಅವತ್ತೇ ಹೇಳಿದ್ವಲ್ಲ ನಿನಗೆ ನಿನಗೆ ಆಗಲ್ಲ, ನೀನು ಮಾಡೋಕ್ಕಾಗಲ್ಲ, ಲಾಭಗಳನ್ನು ತೆಗೆಯೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಕೆಲವೊಂದು ವಿಮರ್ಶೆಗಳಿಂದ ಇವರನ್ನು ಮತ್ತಷ್ಟು ವಿಷಯಗಳಲ್ಲಿ, ಹಣಕಾಸಿನ ವಿಷಯಗಳಲ್ಲಿ ಅವರು ಪ್ರೋತ್ಸಾಹ ನೀಡುವುದು, ಎಲ್ಲಾದರೂ ಇರಲಿ ಇವರನ್ನು ನಿರುತ್ಸಾಹ, ಡಿಮೋಟಿವೇಶನ್ ಮಾಡೋದು ಅಂತ ಇರ್ತಾರೆ. ಅಂತಹ ಸಂದರ್ಭಗಳು ಈ ರೀತಿ ವಿಮರ್ಶೆಗಳನ್ನು, ಟೀಕೆಗಳು ಇವರನ್ನು ತುಂಬ ಆತಂಕಕ್ಕೆ, ಮಾನಸಿಕವಾಗಿ ಕುಗ್ಗೋದ್ರಿಂದ ಇವರ ಜೊತೆ ಲಗ್ನದಲ್ಲಿರುವಂತಹ ರಾಹು ಮಹಾಶಯ ಸ್ವಲ್ಪ ಇಂತಹ ವಿಷಯಗಳೇನಾದರೂ ಬಂದ್ರೂ ಕೂಡ ಸ್ವಲ್ಪ ಧೈರ್ಯವಾಗಿ ಮೊಂಡಾಗಿ ಒಂದು ಛಲದಿಂದ ಹಠದಿಂದ ಮಾಡಲೇಬೇಕು. ಆ ಪ್ರಯತ್ನಗಳನ್ನು ರೀತಿ ಲಾಭಗಳು ಬರ್ತಾ ಇರುವಂತಹ ವ್ಯಾಪಾರಗಳನ್ನು ಮಾಡಲೇಬೇಕು. ಏನೇ ಕಷ್ಟ ಬರಲಿ ಕೆಲವೊಂದು ಸಮಸ್ಯೆಗಳನ್ನು ಎದುರಿಸಲೇಬೇಕು ಅನ್ನುವಂತಹ ಒಂದು ಮೊಂಡು ಧೈರ್ಯ, ಆತ್ಮವಿಶ್ವಾಸವನ್ನು ಕೊಡ್ತಾ ನಿಮಗೆ ರಾಹುಗ್ರಹ, ಸಪ್ತಗ್ರಹ, ಪಾಪಗ್ರಹ ಅಂದ್ರೂ ಕೂಡ ಇಂತಹ ಸಂದರ್ಭದಲ್ಲಿ ಅದ್ಭುತವಾಗಿ ನಿಮ್ಮಲ್ಲಿ ಒಂದು ಪಾಸಿಟಿವಿಟಿನ ಒಂದು ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗುತ್ತೆ ಅನ್ನುವಂಥ ಒಂದು ಭಾವನೆಯನ್ನು ನಿಮಗೆ ನೀಡ್ತಾ ಇರ್ತಾರೆ. ಆ ವಿಷಯದಿಂದ ನೀವು ಆ ರಾಹು ಮಹಾಶಯನ ಲಗ್ನದಲ್ಲಿ ಇರುವುದರಿಂದ ಕೆಲವೊಂದು ವಿಷಯಗಳಲ್ಲಿ ಧೈರ್ಯ ಮಾಡಿಕೊಂಡು ನೀವು ಯಾರು ಏನಾದರೂ ಅಂದ್ರೂ ಈ ಕೆಲಸಗಳಲ್ಲಿ ಕಂಪ್ಲೀಟ್ ಮಾಡಬೇಕು, ಈ ವಿಷಯಗಳಲ್ಲಿ ಸಕ್ಸಸ್ ಆಗಬೇಕು ಅಂತ ಮುಂದೆ ಹೋಗ್ತಾನೆ ಇರಬೇಕು. ಇಲ್ಲ ಅವರು ಈ ರೀತಿ ಅಂತಾರೆ, ಅವರು ಈ ರೀತಿ ಅಂತಾರೆ, ಮತ್ತೊಬ್ರು ಏನಂದ್ರು ಅಂತ ಹೇಳಿಬಿಟ್ಟು ಆ ವಿಷಯಗಳಲ್ಲಿ ಕುಗ್ಗಿದರೆ, ಖಿನ್ನತೆಗೆ ಒಳಗಾದರೆ ಮತ್ತೆ ಮುಂದಿನ ದಿನಗಳಲ್ಲಿ ಈ ಸಕ್ಸಸ್ ಕಾಣುವುದಕ್ಕೆ ತುಂಬ ಕಷ್ಟಪಡಬೇಕಾಗುತ್ತೆ. ಆದ್ದರಿಂದ ಏನೇ ಕಷ್ಟ ಬರಲಿ, ಏನೇ ಅವಾಂತರ ಬರಲಿ, ಏನೇ ಅವಾಂತರ ಬಂದ್ರೂ ಕೂಡ ಯಾರೇ ಏನೇ ಅಂದ್ರೂ ನಿಮ್ಮ ಅಭಿಪ್ರಾಯಗಳು ಏನಿದೆಯೋ, ನಿಮ್ಮ ಪ್ರಯೋಜನ ಅಂದರೆ ಪ್ರಯೋ ಹೋರಾಟ ಏನಿದೆಯೋ ಅದು ಮುಂದುವರಿಯಲಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಬುಧ ಮಹಾಶಯ ಋಣರೋಗ ಶತ್ರುಸ್ಥಾನವಾಗಿರುವಂಥ ಆರನೇ ಮನೆಯಲ್ಲಿ ಸಂಚಾರ ಅನ್ನೋದು ಇಲ್ಲಿಯೂ ಅಷ್ಟೇ ಸ್ವಲ್ಪ ಶತ್ರುಸ್ಥಾನ, ಅಲ್ಪ ಸ್ವಲ್ಪ ಹೊಸ ಶತ್ರುಗಳು ಹುಟ್ಟ ಹುಟ್ಕೊಳ್ಳೋದಕ್ಕೆ ಕುಂಭರಾಶಿಯವರಿಗೆ ಶತ್ರುಗಳು ಅನ್ನೋದಿಲ್ಲ. ಯಾಕಂದರೆ ಅವರಿಗೆ ಕುಂಭರಾಶಿಯವರಿಗೆ ಅವರು ಅವರು ಬೇರೆಯವರ ಮೇಲೆ ನಾಲ್ಕಾರು ಚೆನ್ನ ಅಂದರೆ ಚೆನ್ನಾಗಿರ್ಬೇಕು ಅನ್ನುವಂಥ ಮನೋಭಾವನೆ ಇರುವಂಥವ್ರು ಈ ಕುಂಭರಾಶಿ ಯೋಚನೆ ಇರುವುದರಿಂದ ಇವರಿಗೆ ಶತ್ರು ಅಜಾತ ಶತ್ರು ಅಂತಾನೆ ಹೇಳ್ಬೋದು. ಆದರೆ ಈ ಸಂದರ್ಭದಲ್ಲಿ ಕೆಲವೊಂದು ವೃತ್ತಿ ಉದ್ಯೋಗ ಉದ್ಯೋಗ ಪ್ರದೇಶಗಳಲ್ಲಿ ಆಗಿರ್ಬೋದು, ಸ್ವಂತ ಕುಟುಂಬದಲ್ಲಿ ಆಗಿರ್ಬೋದು, ಶತ್ರುಗಳು ಉಟ್ಕೊಳ್ಳೋದಕ್ಕೆ ಕಾರಣವಾಗ್ತಾ ಇರುತ್ತೆ. ಮುಖ್ಯವಾಗಿ ಕುಟುಂಬದಲ್ಲಿರುವಂತಹ ಸ್ತ್ರೀಯರೊಡನೆ ಕೆಲವೊಂದು ವಿಷಯಗಳಲ್ಲಿ ಮನಸ್ಪರ್ಧೆಗಳಾಗಿರ್ಬೋದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರಬಹುದು ಅಥವಾ ವಾದ ವಿವಾದಗಳಾಗಿರ್ಬೋದು ನಡೆಯೋದಕ್ಕೆ ಅವಕಾಶವಿರುತ್ತೆ. ಆದ್ದರಿಂದ ಮುಖ್ಯವಾಗಿ ಸ್ತ್ರೀಯರೊಂದಿಗೆ ವ್ಯವ ವ್ಯವಹಾರ ಮಾತನಾಡುವಾಗ ಅತ್ಯಂತ ಹುಷಾರಾಗಿ ಜಾಗರೂಕರಾಗಿ ನಿಮ್ಮ ವರ್ತನೆ ಆಗಿರಬಹುದು, ನಿಮ್ಮ ಮಾತುಗಳಾಗಿರಬಹುದು ಇರಬೇಕಾಗಿರುತ್ತೆ. ಇನ್ನು ಇವರ ಮೇಲೆ ಡಿಪೆಂಡ್ ಆಗಿರುವಂಥ ಕೆಲವೊಂದು ಜವಾಬ್ದಾರಿಗಳನ್ನು ಕಂಪ್ಲೀಟ್ ಮಾಡಿರ್ತಾರೆ. ಆದರೆ ಅವರು ಇವರಂದ್ರೆ ಇವರ ಮೇಲೆ ಆಧಾರ ಅಂದ್ರೇನೆ ಡಿಪೆಂಡ್ ಆಗಿರುವಂಥ ಸ್ತ್ರೀಯರಿಗೆ ಆಗಿರಬಹುದು, ಹೆಣ್ಣು ಮಕ್ಕಳಿಗೆ ಆಗಿರಬಹುದು, ಅವರಿಗೆ ಕೆಲವೊಂದು ಪ್ರಾಬ್ಲಮ್ಸ್ ಬರುವುದರಿಂದ, ಅವರಿಗೆ ಹಣಕಾಸಿನ ಸಮಸ್ಯೆಗಳಲ್ಲಿ ತೊಂದರೆಗಳು ಬರುವುದರಿಂದ ನೀನೇನು ಹೆಂಗಾದರೂ ಈ ಸಮಸ್ಯೆಯಿಂದ ಗಟ್ಟಾಗಬೇಕು ಅಂತ ಏನು ಅಂತ ಹೇಳಿಬಿಟ್ಟು ಅದು ಒಂದು ಅಡಿಷನಲ್ ಆಗಿ ಈ ಸಂದರ್ಭದಲ್ಲಿ ಕೆಲವೊಂದು ಇರೋ ಖರ್ಚುಗಳೇ ಸಾಲೋದಿಲ್ಲ, ಹೊಸ ಸಮಸ್ಯೆಗಳು ಬಂತಲ್ಲಪ್ಪ ಅಂತ ಯೋಚನೆ ಮಾಡುವಂಥ ಸಂದರ್ಭಗಳು ಆಗಬಹುದು ಈ ಬುಧ ಆರನೇ ಮನೆಯಲ್ಲಿರುವುದರಿಂದ. ಸೊ ಆದ್ದರಿಂದ ರೆಸ್ಪಾನ್ಸಿಬಿಲಿಟಿಯಾಗಿ ಒಂದು ಜವಾಬ್ದಾರಿಯನ್ನು ತಗೊಂಡ್ಮೇಲೆ ನೀವು ಯಾವುದೇ ವಿಷಯಕ್ಕೂ ಕೂಡ ನೀವು ಹಿಂಜರಿಕೆ ಆಗುವುದಿಲ್ಲ, ಯಾವುದೇ ವಿಷಯಕ್ಕೂ ಭಯ ಅಂತ ಬೀಳುವುದಿಲ್ಲ. ಆದ್ದರಿಂದ ಎಂತಹ ಸಮಸ್ಯೆ ಬಂದ್ರೂ ಈ ಗುರು ಮಹಾಶಯನ ಶುಭ ದೃಷ್ಟಿ ನಿಮ್ಮ ರಾಶಿಯ ಮೇಲೆ ಇರುವುದರಿಂದ ಎಂತಹ ಸಮಸ್ಯೆಗಳು ಅವಾಂತರಗಳು ಅಂತ ಬಂದ್ರೂ ಕೂಡ ದೇವರ ಮೇಲೆ ಭಗವಂತನ ಧ್ಯಾನ ಮಾಡುತ್ತಾ ಭಗವಂತನ ಮೇಲೆ ಭಾರ ಹಾಕುತ್ತಾ ನೀವು ಕೆಲವೊಂದು ವಿಷಯಗಳನ್ನ ಸಕ್ಸಸ್ಫುಲ್ ಆಗಿ ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಸ್ಟಾಪ್ ಮಾಡದೆ, ನಿಲ್ಲಿಸದೆ, ಖಿನ್ನತೆಗೆ ಒಳಗಾಗದೆ ಕಂಟಿನ್ಯೂ ಮಾಡೋದು ಉತ್ತಮವಾಗಿರುತ್ತೆ. ಸ್ವಲ್ಪ ಇರುತ್ತೆ, ಯಾಕಂದ್ರೆ ಕುಟುಂಬ ಸದಸ್ಯರ ಒತ್ತಡ ಆಗಿರಬಹುದು, ಹಣಕಾಸಿನ ವಿಷಯಗಳ ಆದಾಯ ಕಮ್ಮಿಯಾಗಿ ಸ್ವಲ್ಪ ಹಣಕಾಸಿನ ಒತ್ತಡ ಆಗಿರಬಹುದು. ಈ ಸಂದರ್ಭಗಳಲ್ಲಿ ಸ್ವಲ್ಪ ಶತ್ರುಗಳು ಈ ಕೆಲವೊಂದು ವಿಷಯಗಳ ಮುಖಾಂತರ ಶತ್ರುಗಳಾಗಿ ಆ ಮಾತಿನ ಮುಖಾಂತರ ಅಥವಾ ನಿಮ್ಮ ತಾಳ್ಮೆಯನ್ನು ಪರೀಕ್ಷಿಸುವ ರೀತಿಯಲ್ಲಿ ಈ ಸಮಸ್ಯೆಗಳು ಅನ್ನುವುದು ಎದುರಾಗಬಹುದು. ಇನ್ನು ಅಷ್ಟಮ ಸ್ಥಾನದಲ್ಲಿರುವಂತಹ ಕುಜ ಮಹಾಶಯ ಕೆಲವೊಂದು ಆಕಸ್ಮಿಕವಾಗಿ ನಡೆಯುವಂತಹ ಪ್ರಯಾಣಗಳಿಗೆ ಅಥವಾ ಕೆಲವೊಂದು ಆಕಸ್ಮಿಕವಾಗಿ ಯಾವತ್ತೂ ಲಕ್ಷಣಗಳು ಇರಲ್ಲ, ಕೆಲವೊಂದು ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ಮತ್ತೆ ನಿಮ್ಮಲ್ಲಿರುವಂತಹ ಯೋಜನೆಗಳು, ಒತ್ತಡ ಸಮಸ್ಯೆಗಳಿಂದ ವಾಹನ ಚಲಾಯಿಸುವಾಗ ಮಾತ್ರ ದಯವಿಟ್ಟು ಈ ಸಂದರ್ಭದಲ್ಲಿ ಸ್ವಲ್ಪ ಹುಷಾರಾಗಿ ಹೆಲ್ಮೆಟ್ ತಪ್ಪದೆ ಧರಿಸಬೇಕಾಗುತ್ತೆ. ಅದೇ ರೀತಿ ವೇಗವಾಗಿ ಚಲಿಸದೆ ಅತಿ ರೀತಿ ಅದೇ ರೀತಿ ನೀವು ಮುಖ್ಯವಾಗಿ ಫೋನಲ್ಲಿ ಸಂಭಾಷಣೆ ಮಾಡ್ತಾ ಫೋನ್ ಫೋನಲ್ಲಿ ಬೇಗಾಡುತ್ತಾ ಫೋನಲ್ಲಿ ಸ್ವಲ್ಪ ಹೊತ್ತು ಎರಡು ನಿಮಿಷ ನಿಂತ್ಕೊಂಡು ಹೋಗಿ. ಈಗ ಏನಾಗುತ್ತೆ ಅಂದ್ರೆ ಯಾರೋ ನಿಮ್ಮ ಆಪ್ತರು ತುಂಬಾ ಬೇಕಾಗಿರೋರು ಸಮಸ್ಯೆ ಬಂದಿದೆ ಅಂತ ಗೊತ್ತಾದಾಗ ತಕ್ಷಣ ನೀವು ಅಯ್ಯೋ ಏನಾಗಿದೆ ಅಂತ ಹೇಳ್ಬಿಟ್ಟು ಫಾಸ್ಟಾಗಿ ಹೋಗೋದು, ಕೆಲವೊಂದು ಅಪಘಾತಗಳು ನಡೆಯೋದಕ್ಕೆ ಚಾನ್ಸಸ್ ಇರುತ್ತೆ. ಆದ್ದರಿಂದ ಏನಂದ್ರೆ ಇಲ್ಲಿ ರಾಹು ಲಗ್ನದಲ್ಲಿ ಇರೋದ್ರಿಂದ ನೀವು ಅಂದ್ಕೊಂಡಿರೋ ರೀತಿಯಲ್ಲಿ ಯಾವುದೇ ನಡೆಯುವುದಿಲ್ಲ. ನೀವು ಒಂದು ಅಂದ್ಕೊಂಡ್ರೆ ಅದೊಂದು ನಡೀತಾ ಇರುತ್ತೆ. ಸೊ ಎಕ್ಸ್ಟೆನ್ಷನ್ಸ್ ಏನು ಇಟ್ಕೋಬಾರ್ದು. ಅಂದ್ರೆ ನೀವು ಏನು ನಿಮ್ಮ ಪ್ರಯತ್ನ, ನಿಮ್ಮ ಕಷ್ಟ ಏನಿದೆಯೋ, ಎಫೆಕ್ಟ್ ಇದೆಯೋ ಆ ಎಫೆ ಎಫರ್ಟನ್ನು ಹಾಕ್ತಾ ದೈವದ ಮೇಲೆ ಭಾರ ಹಾಕ್ ಹಾಕ್ಬೇಡಿ. ಯಾಕಂದರೆ ಗುರು ದೃಷ್ಟಿ ಇರೋದ್ರಿಂದ ನಿಮಗೆ ಆ ದೈವದ ಆಶೀರ್ವಾದ, ದೇವತೆ ಆರಾಧನೆಯಿಂದ ನಡೆಯುವಂಥ ಕೆಲವೊಂದು ಪವಾಡಗಳು ನಿಮ್ಮನ್ನು ಈ ಸಮಸ್ಯೆಗಳಿಂದ ಹೊರಗಡೆ ಬೀಳಿಸಬಹುದು. ಆದ್ದರಿಂದ ಗುರು ದೃಷ್ಟಿ, ಬೃಹಸ್ಪತಿಯ ದೃಷ್ಟಿ ನಿಮಗೆ ಅನುಕೂಲವಾಗಿದೆ. ಹೆದರಬೇಡಿ. ಪಾಪಗ್ರಹಗಳು ಕೆಲವೊಂದು ಪ್ರತಿಕೂಲ ಪರಿಣಾಮಗಳನ್ನು ಬೀಳ್ತಾ ಇದ್ರೂ ಕೊನೆಯ ಕ್ಷಣದಲ್ಲಿ ಯಾವುದೋ ಒಂದು ರೀತಿ ಅದ್ಭುತ ರೀತಿಯಲ್ಲಿ ದೇವರ ಆಗಮನ ರೀತಿಯಲ್ಲಿ ಒಬ್ಬ ವ್ಯಕ್ತಿ ಬಂದು ಒಂದು ಶಕ್ತಿ ರೂಪದಲ್ಲಿ ನಿಮಗೆ ನಿಮಗೆ ಧೈರ್ಯವನ್ನು ನೀಡ್ತಾ ಇರುತ್ತೆ ಮತ್ತು ದೈವದ ಮೇಲೆ ಭಾರವನ್ನು ಹಾಕಿ ಕೆಲವೊಂದು ವಿಷಯಗಳಲ್ಲಿ ನೀವು ಸಕ್ಸಸ್ ಅನ್ನ ಕಾಣ್ತೀರಾ. ಇನ್ನೊಳ್ಳೆ ವಿಷಯ ಏನಪ್ಪಾ ಅಂದ್ರೆ ರವಿ ಮಹಾಶಯ ಸೂರ್ಯ ಈ ಸಪ್ತಮ ಭಾವದಲ್ಲಿ ಕಳತ್ರ ಭಾವದಲ್ಲಿ ಇರುವುದರಿಂದ ಮುಖ್ಯವಾಗಿ ನಿಮ್ಮ ಸಂಗಾತಿ, ನಿಮ್ಮ ಹೆಂಡತಿ ಆಗಿರ್ಬೋದು, ಗಂಡ ಆಗಿರ್ಬೋದು, ಇಂತಹ ವ್ಯಕ್ತಿಗಳಿಗೆ ಉನ್ನತ ರೀತಿಯಲ್ಲಿ ಆಕಸ್ಮಿಕವಾಗಿ ಕೆಲವೊಂದು ಹುದ್ದೆಗಳು, ಅಧಿಕಾರಿಯುತ ಹುದ್ದೆಗಳು ಸಿಗುವುದು. ಅವರಿಗಿರುವಂಥ ನೇಮ್ ಫೇಮ್, ಅವರಿಗಿರುವಂಥ ಹೆಸರನ್ನು ಬಳಸಿಕೊಂಡು ಕೆಲವೊಂದು ಸಮಸ್ಯೆಗಳಿಂದ ಅವರ ಸಹಕಾರದಿಂದ ಆ ದೇವರು ಯಾವುದೋ ಒಂದು ರೂಪದಲ್ಲಿ ಬರ್ತಾರೆ ಅಂತ ಹೇಳ್ತಾರಲ್ಲ ಕುಂಭರಾಶಿಯವರಿಗೆ, ಅದೇ ರೀತಿ ಈ ಸಂದರ್ಭದಲ್ಲಿ ಮುಖ್ಯವಾಗಿ ನಿಮ್ಮ ಸಂಗಾತಿಯ ರೂಪದಲ್ಲಿ ಅವರು ನೀಡುವಂತಹ ಸಹಕಾರದಿಂದ, ಪ್ರೋತ್ಸಾಹದಿಂದ ಕೆಲವೊಂದು ವಿಷಯಗಳು ಸಕ್ಸಸ್ಫುಲ್ ಆಗಿ ಯಶಸ್ವಿಯಾಗಿ ಪೂರ್ತಿ ಮಾಡೋದಕ್ಕೆ. ಮತ್ತೆ ಅಂದರೆ ಕೆಲವು ರವಿ ಸಪ್ತಮ ಭಾವ ಸಂಚಾರ ಅನ್ನೋದು ಅನುಕೂಲವಾಗಿರುತ್ತೆ. ಆದ್ದರಿಂದ ರವಿ ಗುರು ಇಬ್ಬರಿಬ್ಬರ ಅನುಕೂಲ ಫಲಗಳು ನಿಮ್ಮನ್ನು ಸಮಸ್ಯೆಗಳಿಂದ ಹೊರಗಡೆ ತರುವುದಕ್ಕೆ ಕಾರಕ ಆಗ್ತಾ ಇರ್ತಾರೆ. ಆದರೆ ಬಂದಿರುವಂಥ ಸಮಸ್ಯೆಗಳೇನಿದೆಯೋ ಇದು ಕ ತಾತ್ಕಾಲಿಕವಾಗಿರುತ್ತೆ. ಇದು ನಿಮ್ಮ ಅದರಿಂದ ಸಂಯಮದಿಂದ, ತಾಳ್ಮೆಯಿಂದ ನೀವು ಮಾಡಿರುವಂಥ, ನಂಬಿಕೊಂಡಿರುವಂಥ, ಬಾಲ್ಯದಿಂದ ನೋಡಿರುವಂಥ ಹಾರ್ಡ್ ವರ್ಕಿಂದ ನೀವು ಅದ್ಭುತವಾಗಿ ನಿಮ್ಮ ಜೀವನ ಜೀವನದಲ್ಲಿ ಯಶಸ್ಸು ಕಾಣ್ತೀರಾ.
ಈ ಸಂದರ್ಭದಲ್ಲಿ ನಿಮ್ಮ ಹತ್ತಿರ ಇರುವಂಥ ಶಕ್ತಿ ದೇವತೆ ಆಗಿರ್ಬೋದು, ಗ್ರಾಮ ದೇವತೆ ಆಗಿರ್ಬೋದು, ಅವರನ್ನು ಪ್ರಾರ್ಥನೆ ಮಾಡುವುದು ತುಂಬಾ ಒಳ್ಳೆಯದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ನೋಡಿದ್ರಲ್ಲ, ಕುಂಭರಾಶಿ ಭವಿಷ್ಯವನ್ನು ನಾನು ಸಂಪೂರ್ಣ ತಿಳಿಸ್ಕೊಟ್ಟಿದ್ದೀನಿ. ರಾಖಿ ಹಬ್ಬದ ನಂತರ ಯಾವ ರೀತಿ ಶುಭ ಫಲಗಳಿದೆ ಅನ್ನೋದನ್ನು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಓಕೆ, ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.